ಕೋಲಾರದಲ್ಲಿ ಮತ್ತೋರ್ವ ಶಾಸಕನಿಂದ ಈಗ ಸಚಿವ ಸ್ಥಾನಕ್ಕಾಗಿ ಡಿಮ್ಯಾಂಡ್ ಇದೆ. ಸಂಪುಟ ವಿಸ್ತರಣೆ ಆದರೆ ನನಗೂ ಸಹ ಸಚಿವ ಸ್ಥಾನ ಸಿಗಲೇಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಮಂತ್ರಿಗಿರಿಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಕೊತ್ತೂರು ಮಂಜುನಾಥ್. ಇಡೀ ಭಾರತದಲ್ಲಿ ಅಲೆಮಾರಿ ಸಮುದಾಯದ ಏಕಮಾತ್ರ ಶಾಸಕ. ಅಲೆಮಾರಿ ಸಮುದಾಯ ಗುರುತಿಸಬೇಕು ಅಂತಂದ್ರೆ ನನಗೆ ಸಚಿವ ಸ್ಥಾನ ನೀಡಬೇಕು. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ನನ್ನನ್ನ ಗುರುತಿಸುವ ನಂಬಿಕೆ ಇದೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ ಕೊತ್ತೂರು ಮಂಜುನಾಥ್. ಕೆಲವರು ಜಾತಿ ಜನಾಂಗ ಕರೆದುಕೊಂಡು ಹೋಗಿ ಲಾಭಿ ಮಾಡ್ತಾರೆ. ನಮ್ಮಲ್ಲಿ ಲಾಭಿ ಮಾಡೋಕೆ ಯಾವ ಸ್ವಾಮೀಜಿಗಳು ಇಲ್ಲ, ಶ್ರೀಮಂತರು ಇಲ್ಲ. ಅಷ್ಟೇ ಅಲ್ಲದೆ ನಮ್ಮ ಜಾತಿಯಲ್ಲಿ ಸರ್ಕಾರಿ ನೌಕರರೂ ಸಹ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ಯಾರಿಗೆ ಸಚಿವ ಸ್ಥಾನ ನೀಡಿದರೂ ಸಂತೋಷ. ಹಿರಿಯ ಸಚಿವರನ್ನ ತೆಗೆದು ಹೊಸಬರಿಗೆ ಅವಕಾಶ ನೀಡಬೇಕು. ಸಂಪುಟದಲ್ಲಿ ಹೊಸಬರಿಗೆ ಅವಕಾಶ ನೀಡಿದ್ರೆ ಹೊಸತನ ಬರುತ್ತೆ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಕೋಲಾರದ ಕೊತ್ತೂರು ಮಂಜುನಾಥ್. ಈ ಮೂಲಕ ಸಚಿವ ಸ್ಥಾನದ ಆಕಾಂಕ್ಷಿ ಅನ್ನೋದನ್ನ ಕೊತ್ತೂರು ಮಂಜುನಾಥ್ ಹೇಳ್ತಾರೆ.
ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಜೊತೆಗೆ ನಾಯಕತ್ವ ಬದಲಾವಣೆಯು ಸಹ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ಕೋಲಾರದ ಶಾಸಕ ಕೊತ್ತೂರು ಮಂಜು ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಈಗ ನಾಯಕತ್ವದ ಬದಲಾವಣೆ ಮತ್ತೆ ಸಂಪುಟ ವಿಸ್ತರಣೆ ಅನ್ನುವಂಥ ಚರ್ಚೆ ನಡೀತಾ ಇದೆ, ತಮ್ಮ ನಿಲುವೇನು?
ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲ, ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲ. ಹಂಗೂ ಏನಾದರೂ ನಾಯಕತ್ವ ಬದಲಾವಣೆ ಪ್ರಶ್ನೆ ಬಂದಾಗ ಅದು ಹೈಕಮಾಂಡ್ ಮಾತಾಡ್ತಾರೆ, ನಾವು ಮಾತಾಡೋಕ್ಕೆ ಆಗೋದಿಲ್ಲ ಅದೆಲ್ಲ. ಯಾಕಂದರೆ ಅದು ಮೇಲೆ ಇರ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರು, ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಇದ್ದಾರೆ, ಅಲ್ಲಿ ನಮ್ಮ ಉಸ್ತುವಾರಿಗಳಂತ ಸುರ್ಜೇವಾಲ ಅವರು, ಇವರೆಲ್ಲ ಇದ್ದಾರೆ, ಅವರು ಮಾತಾಡ್ತಾರೆ. ನಮ್ಮ ರಾಜ್ಯದಿಂದ ನಮ್ಮ KPCC ಅಧ್ಯಕ್ಷರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ನಾಯಕತ್ವ ಯಾರಿರಬೇಕು ಯಾರಿರಲ್ಲ ಏನು ಅನ್ನೋದು. ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ, ನಮಗಂತೂ ಯಾವುದೇ ಮಾಹಿತಿ ಇಲ್ಲ, ನಮಗಂತೂ ಯಾವುದೇ ಮಾಹಿತಿ ಇಲ್ಲ. ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ಸಚಿವ ಸಂಪುಟ ಪುನರ್ರಚನೆ ಆದರೆ ನಾನು ಒಂದು ಆಕಾಂಕ್ಷೆನೇ. ಯಾಕಂದರೆ ಇಡೀ ಭಾರತ ದೇಶದಲ್ಲೇ ಅಲಮಾರಿ ಸಮಾಜಗಳಲ್ಲಿ ಗೆದ್ದಿರುವಂಥವನು ನಾನೊಬ್ಬನೇ. ಫಸ್ಟ್ ಟೈಮ್ MLA ಆಗಿದ್ದು ನಾನೇ, ಸೆಕೆಂಡ್ ಟೈಮ್ MLA ಆಗಿದ್ದು ನಾನೇ, ಅಲಮಾರಿ ಸಮಾಜಗಳಲ್ಲಿ ಗೆದ್ದವನು ನಾನೇ. ನಾನೊಬ್ಬಂದರೆ ಒಬ್ಬನೇ ಆಗಿರೋದು, ಫಸ್ಟು ಲಾಸ್ಟು ಏನೋ ಗೊತ್ತಿಲ್ಲ, ಭಾರತದಲ್ಲೇ ನಾನು ಒಬ್ಬನೇ ಆಗಿರೋದು, ಅಲ್ಮಾರಿ ಸಮಾಜದಲ್ಲಿ ನಾನು ಒಬ್ಬನೇ ಆಗಿರೋದು. ಆದ್ದರಿಂದ ನಾನು ಒಂದು ಆಕಾಂಕ್ಷೆ ಆಗಿರ್ತೀನಿ ಖಂಡಿತವಾಗ್ಲೂ. ಅದನ್ನು ಮೊದಲು ಪ್ರಸ್ತಾಪ ಮಾಡಿದ್ದೀನಿ, ಇನ್ನು ಮುಂದಕ್ಕೂ ಪ್ರಸ್ತಾಪ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಕೆಲವರೆಲ್ಲ ಏನು ಮಾಡ್ತಾರೆ, ಅವ್ರ ಜಾತಿ ಜನಾಂಗವನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತೋರಿಸಿ ನಮ್ಗೆ ಕೊಡಬೇಕು ಹಂಗೆ ಹಿಂಗೆ ಅಂತಾರೆ. ಈ ಜಾತಿಗಳಿಗೆ ಯಾರು ಸ್ವಾಮೀಜಿ ಇಲ್ಲ, ಯಾರೂ ದೊಡ್ಡವರಿಲ್ಲ, ಯಾರೂ ಶ್ರೀಮಂತರಿಲ್ಲ, ಯಾರೋ ಒಂದು ತಾಲೂಕಲ್ಲಿ ತಾಲೂಕು ಆಫೀಸಲ್ಲಿ ಒಂದು ತಹಸೀಲ್ದಾರ್ ಇಲ್ಲ, ಒಂದು AC ಇಲ್ಲ, ಒಂದು ಯಾರೂ ಇಲ್ಲ, ಸರ್ಕಾರಿ ಎಂಪ್ಲಾಯೀಸು ಇಲ್ಲ ಈ ಜನಾಂಗದಲ್ಲಿ. ಇವತ್ತು ಹೇಳಕ್ಕೆ ಹೋಗ್ಬೇಕಂದ್ರೆ ನಾವು ಇಂಥ ಸಮಾಜಗಳೆಲ್ಲ ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ ಅಂತ ನಂಬಿಕೆ ಇದೆ. ಖಂಡಿತವಾಗ್ಲೂ ನನ್ನನ್ನು ಗುರುತಿಸ್ತಾರೆ.
ಸರ್, ಈಗ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತೇಳಿ ಗುರುತಿಸ್ಕೊಂಡಿದ್ದಾರೆ ಸರ್, ಮತ್ತು ಎಲ್ಲ ಸಮಾಜದವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಾದರೂ ಅವ್ರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀರಾ?
ನಾನು ಯಾವತ್ತೂ ಕನ್ವಿನ್ಸ್ ಮಾಡೋದಿಲ್ಲ. ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆಲ್ಲ ಕೇಳಿದ್ದೀವಿ, ಮಾತಾಡಿದ್ದೀವಿ, ಅವ್ರ ಗಮನಕ್ಕೂ ತಂದಿದ್ದೀವಿ. ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನಂಬಿಕೆ ಇದೆ. ಖಂಡಿತವಾಗ್ಲೂ ಹೊಸಬ್ರಿಗೆ ಕೊಡಬೇಕು.
4 ಜನ ಶಾಸಕರಿದ್ದೀರಿ ಸರ್ ಕೋಲಾರದಲ್ಲಿ, ಅಂದರೆ ಫಸ್ಟ್ ಟರ್ಮಲ್ಲಿ ಆಗಬೇಕಿತ್ತು, ಆಗಲಿಲ್ಲ. ಸಚಿವರಾಗಿ ರಮೇಶ್ ಕುಮಾರ್ ಅವರೇ ಲಾಸ್ಟು. ಸೊ ಈಗ ಆ ಒಂದು ಕೋಟದಲ್ಲಿ ಕೊಟ್ಟರು ಖುಷಿ ಇದೆಯಾ? ಯಾರು ಸಿಕ್ಕಿದ್ರು ತಮ್ಗೆ ಖುಷಿ ಇದೆಯಾ ಅಂತ?
ಕೋಲಾರ ಜಿಲ್ಲೆಯಲ್ಲಿ ಯಾರು ಕೊಟ್ಟರು ನಮಗೆ ಖುಷಿನೇ, ಯಾವುದೇ ಮನಸ್ತಾಪಗಳಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಯಾರಿಗಾನ ಕೊಳ್ಳಿ, ಸಂತೋಷನ. ಕೋಲಾರ ಜಿಲ್ಲೆಗೆ ಬೇಕು ಒಟ್ಟಿನಲ್ಲಿ ಅಷ್ಟೇ. Thank you.
ಇದಿಷ್ಟು ಏನು ಶಾಸಕ ಕೊತ್ತೂರು ಮಂಜುನಾಥ್ ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.